ಬರ್ತಾ ಇದ್ದೀವಿ.
ತುಮಕೂರಿನ ಈ ಟೆಂಪಲ್ ನಿಮ್ಗೆ ಇಲ್ಲಿದೆ ಅಂತ ಹೇಗೆ ಗೊತ್ತಾಯ್ತು ಸರ್?
ಆಕ್ಚುಲಿ ನಾನು ತುಮಕೂರಿಂದ ಸುಮಾರು ಆ, ಮಂತ್ರಾಲಯಕ್ಕೆ ಯೂಶಲ್ ಆಗಿ ಹೋಗ್ತಾ ಇರ್ತೀನಿ.
ಹ್ಮ್ ಹ್ಮ್
ಲಾಸ್ಟ್ ವೀಕ್ ಹೋಗಿದ್ದೆ. ಬಟ್ ಇಲ್ಲಿ ಒಂದು ಹೊಸ ವಿಚಾರ ಏನು ಅಂತಂದ್ರೆ, ಈ ತೆಂಗಿನಕಾಯಿ ಕಟ್ಟೋದು ನಮಗೆ ಗೊತ್ತಿರಲಿಲ್ಲ ಈ ವಿಷಯ.
ಹೌದು.
ಈ ತೆಂಗಿನಕಾಯಿ ಕಟ್ಟಿ ಅದಕ್ಕೆ ಟ್ವೆಂಟಿ ಒನ್ ವೀಕ್ಸ್ ನಾವು ನಡ್ಕೊಂಡ್ರೆ ನಾವು ಅನ್ಕೊಂಡಿದ್ದು ಆ, ಜೀವನ ಲೈಫ್ ಲೈಫಲ್ಲಿ ಇರೋ ಭಾಳ ತೊಂದರೆಗಳು ಎಲ್ಲವುದು ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ.
ಹ್ಮ್ ಹ್ಮ್
ಇದು ನಮ್ಮ ಸಿಸ್ಟರ್ ಕಡೆಯಿಂದ ನನಗೆ ಗೊತ್ತಾಯ್ತು.
ಓಕೆ.
ಅವರು ನನಗೆ ಆನ್ಲೈನಲ್ಲಿ ನೋಡ್ಬಿಟ್ಟು ನನಗೆ ಸುಮಾರು ಲಿಂಕ್ಗಳು ಕಳ್ಸಿದ್ರು. ನಾನು ಆಗಲ್ಲಮ್ಮ, ನನಗೆ twenty one days twenty one weeks every week ನಾವು ಬರ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ, ಸೊ ನನ್ನ ಕೈಲಿ ಆಗಲ್ಲ ಅಂತ ಸುಮಾರು ಸತಿ ಅವಾಯ್ಡ್ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಒಂದು ತ್ರೀ ವೀಕ್ಸ್.
ಹ್ಮ್
ಒಂದ್ಸತಿ ಬಂದು ನೋಡ್ಕೊಂಡು ಹೋಗಿವಂತೆ ಬಾ ಅಂತಂದ್ರು. ಈಗ ಒಂದು ಲಾಸ್ಟ್ ಥರ್ಡ್ ವೀಕಲ್ಲಿ ಬಂದಿದ್ದೆ.
ಓಕೆ.
ಬಂದು ಸುಮ್ಮನೆ ನೋಡ್ಕೊಂಡು ಇದನ್ನೆಲ್ಲ ನೋಡ್ಬಿಟ್ಟು ಬೇರೆಯವ್ರು ಮಾಡ್ತಿರೋದೆಲ್ಲ ನೋಡ್ಬಿಟ್ಟು ವಾಪಸ್ ಹೋದ್ವಿ.
ಹ್ಮ್
ಎಲ್ಲೋ ಎಲ್ಲೋ ದೇವರು ಅನ್ನಿಸ್ತು ನನಗೆ, ಮಾಡ್ಬೇಕಂತ ಅನ್ನಿಸ್ತು. ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ತುಮಕೂರಿಂದ ಬರ್ಬೇಕಂದ್ರೆ ನನಗೆ ಮಿನಿಮಮ್ ಮೂರರಿಂದ ನಾಲ್ಕು ಸಾವಿರ ದುಡ್ಡು ಬೇಕು ಪ್ರತಿ ವಾರ.
ಹ್ಮ್ ಹ್ಮ್
ಅಷ್ಟು ಖರ್ಚು ಮಾಡ್ಕೊಂಡು ಬರ್ಬೇಕಾಗತ್ತೆ, ಆಗುತ್ತಾ ನನಗೆ ಅಂತ ಅನ್ಕೊಂತಿದ್ದೆ.
ಹ್ಮ್
ದೇವ್ರು ಹಾಗೆ ಕೊಡೋಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್
ಈಗಾಗಲೇ ನಾನು ಮೂರನೇ ವಾರ, ಮೊದಲನೇ ವಾರ ಬಂದು ಸಂಕಲ್ಪ ಮಾಡ್ಬಿಟ್ಟು ಮತ್ತೆ ನೋಡ್ಕೊಂಡು ಹೋದ್ವಿ. ಎರಡನೇ ವಾರ ಸಂಕಲ್ಪ ಮಾಡ್ಕೊಂಡ್ವಿ.
ಹ್ಮ್
ಈ ವಾರ ಆಲ್ರೆಡಿ ತೆಂಗಿನಕಾಯಿ ಕಟ್ಟಿ ಶುರು ಮಾಡಕ್ ಬಂದಿದ್ದೀವಿ, ಕೆಲ ಇದನ್ನ ಮಾಡಕ್ ಬಂದಿದ್ದೀವಿ.
ಹ್ಮ್
ಒಂದು ಲಾಸ್ಟ್ ಗುರುವಾರ ಬಂದ್ವಿ, ಇಲ್ಲಿ ಮುಗಿಸ್ಕೊಂಡು ಸಂಕಲ್ಪ ಮಾಡ್ಕೊಂಡು ಹೋಗಿದ್ದೀವಿ. ಮಾರನೇ ದಿನ ಬೆಳಗ್ಗೆನೆ ನಾನು ಮಂತ್ರಾಲಯಕ್ಕೆ ಹೋದೆ.
ಓಕೆ.
ಅದೇನು ಅಂತ ಗೊತ್ತಿಲ್ಲ. ಅದು ನಾ ಆಕ್ಚುಲಿ ಹುಬ್ಳಿಗೆ ಹೋಗೋ ಪ್ಲಾನ್ ಇತ್ತು, ಕ್ಯಾನ್ಸಲ್ ಆಗಿ ಮಂತ್ರಾಲಯಕ್ಕೆ ರಾಯರು ಕರೆಸ್ಕೊಂಡ್ರು ನನ್ನ.
ಹ್ಮ್ ಹ್ಮ್
ಯಾವುದೇ ಸತಿ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೂ ನಮ್ಗೆ ರಾಯರೇ ಕರೆಸ್ಕೊಳ್ಳೋದೇ ನಮ್ಗೆ ಗೊತ್ತಿರುತ್ತೆ, ಗೊತ್ತಾಗುತ್ತೆ ಕ್ಲೀನಾಗಿ. ಹೀಗೆ ಬರ್ತೀರಾ, ಇಷ್ಟೊತ್ತಿಗೆ ಬರ್ತೀರಾ, ಹೀಗೆ ದರ್ಶನ ಆಗುತ್ತೆ, ಇದೆಲ್ಲ ನಮಗೆ ಮುಂಚೆಯಿಂದನೂ ನಮಗೆ ರಾಯರ ಮೇಲೆ ಇದ್ದಿದ್ದ ನಂಬಿಕೆ, ಆ ಒಂದು ಶಕ್ತಿ, ಆ ಪವಾಡ ನಮಗೆ ಗೊತ್ತಾಗೋಗ್ಬಿಡುತ್ತೆ.
ಹ್ಮ್ ಹ್ಮ್
ರಾಯರು ಇದೇ ತರ ಪ್ಲಾನ್ ಮಾಡಿರ್ತಾರೆ ನಮ್ಮನ್ನು ಕರ್ಸ್ಕೊಳಕ್ಕೆ. ಹೀಗೆ ಹೋದ್ ಗುರುವಾರ ಬಂದಿದ್ ಮಾರನೇ ದಿನನೇ ಅಲ್ಲಿಗೆ ಕರೆಸ್ಕೊಂಡ್ರು. ನನ್ಗೆ ಇನ್ನೂ ಮನ್ಸಿಗೆ ತುಂಬಾ ಸಮಾಧಾನ ಆಗ್ಬಿಡ್ತು.
ಹ್ಮ್
ಓ, ತುಂಬಾ ಹತ್ರ ಆಗ್ತಾ ಇದ್ದೀನಿ ಅನ್ಸುತ್ತೆ, ನಾನು ಇದು ಕೈ ಬಿಡಬಾರ್ದು, ಇಪ್ಪತ್ತೊಂದು ವಾರ ನಾನು ಕಂಪ್ಲೀಟ್ ಮಾಡ್ಬೇಕು. ನನ್ ಸುಮಾರು ವ್ಯವಹಾರಗಳು ನಿಂತೋಗ್ಬಿಟ್ಟಿತ್ತು.
ಹ್ಮ್.
ಒಂದೊಂದೇ ಒಂದೊಂದೇ ಎಲ್ಲ ಲಾಸ್ಟ್ ವೀಕಿಂದ ಒಂದ್ ಸ್ವಲ್ಪ ಬೆಳೀತಾ ಬರ್ತಾ ಇದೆ. ಹಾಗಾಗಿ ಅದೊಂದು ನಂಬಿಕೆ, ಇದೊಂದು ಆಗ್ ಇದನ್ನ ಕಂಪ್ಲೀಟ್ ಮಾಡೋ ಅಷ್ಟೊತ್ತಿಗೆ ನಾನು ಎಲ್ಲ ನನ್ನ ಸಾಲಗಳಿಂದನೂ ಆಚೆ ಬಂದು ನಂದು ಎರಡು ಮೂರು ಪ್ರಾಪರ್ಟೀಸೆಲ್ಲ ಕ್ಲಿಯರ್ ಮಾಡಿಕೊಂಡು ನನ್ನ ಮಗುವಿಗೆ, ನಮ್ಮ ಫ್ಯಾಮಿಲಿ ಎಲ್ಲರೂ ಖುಷಿಯಾಗಿರೋ ಥರ ಸರಿ ಮಾಡ್ಕೊಂಡು ಚೆನ್ನಾಗಿರ್ತೀವಿ, ಸರಿ ಹೋಗುತ್ತೆ ಎಲ್ಲ ಅನ್ನೋ ಒಂದು ನಂಬಿಕೆ ಮೇಲೆ ಶುರು ಮಾಡಿದ್ದೀನಿ. ರಾಯರನ್ನು ನಂಬಿದಾಗ ನಮ್ಗೆ ಯಾವತ್ತೂ ಕೈ ಬಿಟ್ಟಿಲ್ಲ ಅವರು. ಆದ್ರಿಂದ ನನಗೆ ಭಾಳ ನಂಬಿಕೆ ಇದೆ. ನಾನು ಬರೋ ಜನಕ್ಕೂ ಹೇಳ್ತೀನಿ, ಯಾವುದೇ ಒಂದು ತೊಂದರೆ ಇದ್ರೂ ಕೂತಿರೋ ಜಾಗದಲ್ಲೇ ರಾಯರನ್ನು ನೆನೆಸ್ಕೊಳ್ಳಿ, ಒಂದು ರಾಯರು ಜಪ ಮಾಡಿ, ಈಗ ದಿನಕ್ಕೆ ಹದಿಮೂರು ಸಲ ಪೂಜ್ಯಾಯ ರಾಘವೇಂದ್ರಾಯ ಅಂತ ಹೇಳಿ ಅಲ್ಲಿ ನೋಡಿ, ಅಲ್ಲಿಂದನೇ ನಿಮಗೆ ಪಾಸಿಟಿವ್ ವೈಬ್ಸ್ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಲೈಫಲ್ಲಿ ತುಂಬಾ ಚೇಂಜಸ್ ಬರುತ್ತೆ.